Welcome to Viju Smart YouTube channel. ಈ ವಿಡಿಯೋದಲ್ಲಿ ದ್ವಿತೀಯ ಪಿ ಯು ಸಿಲಿ ಬರುವಂಥ ಗದ್ ಪದ್ಯ ಭಾಗದಲ್ಲಿ ಬರುವಂಥ ಒಮ್ಮೆ ನಗುತ್ತೇವೆ, ಇದನ್ನು ಬರೆದಿರುವಂಥವ್ರು ಸುಕನ್ಯಾ ಮಾರುತಿ. ಅದಕ್ಕಿಂತ ಮುನ್ನ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಕವಿ ಪರಿಚಯ. ಸುಕನ್ಯಾ ಮಾರುತಿಯವರು. ಶ್ರೀಮತಿ ಸುಕನ್ಯಾ ಮಾರುತಿ ಬಂಡಾಯ ಕವಯಿತ್ರಿ ಎಂದೇ ಪ್ರಸಿದ್ಧರು. ಬಳ್ಳಾರಿ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕೊಟ್ಟೂರಿನಲ್ಲಿ ಮಾರ್ಚ್ ಒಂದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಜನಿಸಿದ ಇವರು ಈಗ ಧಾರವಾಡದ ಜೆ ಎಸ್ ಎಸ್ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಪಂಚಾಗ್ನಿಯ ಮಧ್ಯೆ, ನಾನು ನನ್ನವರು, ತಾಜ್ ಮಹಲಿನ ಹಾಡು, ಬಿಂಬದೊಳಗಣ ಮಾತು, ನಾನೆಂಬ ಮಾಯೆ ಮುಂತಾದ ಕವಿತಾ ಸಂಕಲನಗಳನ್ನು ಸುಕನ್ಯಾ ಅವರು ಪ್ರಕಟಿಸಿದ್ದಾರೆ. ವಿವಿಧ ಪ್ರಗತಿಪರ ಸಂಘಟನೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಪ್ರಣಯಿನಿ, ಸಂಸ್ಕೃತಿ, ಪ್ರಶಾಂತ್ ಎಂಬ ಕೃತಿಗಳನ್ನು ಸಂಪಾದಿಸಿಕೊಟ್ಟಿದ್ದಾರೆ. ಕವಿತೆಯ ಸಾರಾಂಶ ಮತ್ತು ವಿಮರ್ಶೆ. ಅದಕ್ಕಿಂತ ಮುನ್ನ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶ್ರೀಮತಿ ಸುಕನ್ಯಾ ಮಾರುತಿಯವರು ಬರೆದಿರುವ ಒಮ್ಮೆ ನಗುತ್ತೇವೆ ಎಂಬ ಕವಿತೆಯು ವ್ಯವಸ್ಥೆಯ ವಿರುದ್ಧ ಎತ್ತಿರುವ ಬಂಡಾಯದ ಧ್ವನಿಯಾಗಿವೆ. ಸಾಮಾಜಿಕ ಅಸಮಾನತೆಯ ಬಡವರನ್ನು ಹಸಿವಿನ ಸುಳಿಯಲ್ಲಿ ಸಿಲುಕಿಸಿ ನರಳಿಸುತ್ತಿದೆ. ಅವರ ಮೊಗದಲ್ಲಿ ನಗೆ ಅರಳಬೇಕಾದರೆ ಮೂಲಭೂತ ಸೌಕರ್ಯಗಳನ್ನು ಮೊದಲು ಒದಗಿಸಬೇಕು. ಆ ಮೂಲಕ ಹೊರೆಯಾಗಿರುವ ಅವರ ಬದುಕಿನಲ್ಲಿ ನಗೆ ಮೂಡಿಸಬೇಕೆಂಬ ಕಳಕಳಿಯನ್ನು ಕವಯಿತ್ರಿ ಇಲ್ಲಿ ತೋರಿದ್ದಾರೆ. ಮುಂದುವರೆದು ಭೀಕರವಾದ ಬರಗಾಲ ಒದಗಿ ಸಹ ಜೀವಿಗಳು ಪರಿತಪಿಸುವುದನ್ನು ನೋಡಿ ಕವಯಿತ್ರಿಗೆ ನಗು ಮಾಯವಾಗಿ ಅಗ್ನಿಪರ್ವತವಾಗಿರುವ ಅನುಭವ ಆಗಿದೆ. ಮೂಕ ಮುಗ್ಧ ಜೀವಿಗಳಾದ ದನಕರುಗಳು ತಿನ್ನಲು ಮೇವಿಲ್ಲದೆ ಸಾಯುತ್ತಿವೆ. ಜನರನ್ನು ಬಡತನ ಕಿತ್ತು ತಿನ್ನುತ್ತಿದೆ. ಕುಡಿಯಲು ನೀರಾಗಲಿ ಗಂಜಿಯಾಗಲಿ ಗತಿಯಿಲ್ಲದೆ ಜನರು ಹೊಟ್ಟೆ ತುಂಬಿಸಿಕೊಳ್ಳಲು ಸತ್ತ ದನಗಳನ್ನು ಕಿತ್ತು ಕಿತ್ತು ತಿನ್ನುತ್ತಿರುವುದನ್ನು ಕಣ್ಣಾರೆ ಕಂಡ ಕವಯಿತ್ರಿಯು ಕುದಿಯುವ ಅಗ್ನಿ ಪರ್ವತವಾಗಿದ್ದಾರೆ. ಮಳೆಯಿಲ್ಲದೆ ಬೆಳೆಯಿಲ್ಲದೆ ಒಣಗಿರುವ ಈ ಸ್ಥಿತಿಯನ್ನು ಕಂಡು ಕವಯಿತ್ರಿಗೆ ತೀವ್ರ ನಿರಾಸೆಯಾಗಿದೆ. ದನ ಕರಗಳು ಜನರು ಪಡುವ ಬವಣೆಯನ್ನು ಕಂಡು ಏನು ಮಾಡಲಾಗದ ಅಸಹಾಯಕತೆ ಕವಯಿತ್ರಿಯದು. ನೊಂದವರತ್ತ ಕಣ್ಣು ಹಾಯಿಸಿ ನೋಡಲಾರದೆ ಕವಯಿತ್ರಿ ನೊಂದವರಿಗಾಗಿ ಆಕಾಶದತ್ತ ಕೈಚಾಚಿ ಮಳೆಗಾಗಿ ದೇವರನ್ನು ಪ್ರಾರ್ಥಿಸಿದ್ದಾರೆ. ಇಂಥ ಸ್ಥಿತಿಯನ್ನು ನಿರ್ಮಾಣ ಮಾಡಿರುವ ದೇವರು, ಪ್ರಕೃತಿ, ವ್ಯವಸ್ಥೆ ಎಲ್ಲದರ ಬಗ್ಗೆಯೂ ಅತೀವ ಕೋಪಗೊಂಡಿರುವ ಕವಯಿತ್ರಿ ಧಗಿ ಧಗಿಸಿ ಉರಿಯುವ ಜ್ವಾಲಾಮುಖಿಯಾಗಿದ್ದಾರೆ. ಅವರಿಗೆ ದೇವರಲ್ಲಿ ಎಂದಿಗೂ ನಂಬಿಕೆ ಇರಲಿಲ್ಲ. ಆದರೂ ಜನರ ಕಷ್ಟ ನೋಡಲಾಗದೆ ಎಂದೂ ಕಾಣದ ನಂಬಿರದ ದೇವರಲ್ಲಿ ಮೊರೆಯಿಟ್ಟು ಸಹಾಯವನ್ನು ಬೇಡುತ್ತಿರುವುದಾಗಿ ಕವಯಿತ್ರಿ ಹೇಳಿದ್ದಾರೆ.
ಮೊದಲಿಗೆ ಕಾಣದ ದೇವರನ್ನು ಕಷ್ಟ ನಿವಾರಣೆಗಾಗಿ ಪ್ರಾರ್ಥಿಸಿದ ಕವಯಿತ್ರಿಗೆ ದೇವರು ಜನರನ್ನು ಕಾಪಾಡುವುದಿಲ್ಲವೆಂಬುದು ಖಚಿತವಾದಾಗ, ಯಾರೂ ಸಹಾಯ ಹಸ್ತವನ್ನು ಚಾಚದಿದ್ದಾಗ ತಮ್ಮ ಕಣ್ಣೀರಿನ ಲಾವಾರಸದಲ್ಲಿ ಇಡೀ ವಿಶ್ವವನ್ನೇ ಮುಳುಗಿಸಿ ಬಿಡಬೇಕೆಂಬ, ಜಗತ್ತನ್ನೇ ಸರ್ವನಾಶ ಮಾಡಬೇಕೆಂಬ ಛಲ ಮೂಡುತ್ತದೆ. ಬೆಂಕಿ ನಾಲಿಗೆಯನ್ನು ಚಾಚಿ ತಮ್ಮವರು ಅನುಭವಿಸುತ್ತಿರುವ ದಾರಿದ್ರ್ಯವನ್ನೇ ನುಂಗಿ ನೊಣೆಯಬೇಕೆಂಬ ಭಾವ ಮೂಡುತ್ತದೆ. ಕ್ರೋಧದಿಂದ ಕವಯಿತ್ರಿ ಬಡಜನರ ದೀನದಲಿತನಕ್ಕೆ ಧಿಕ್ಕಾರ ಕೂಗುತ್ತಾರೆ. ಮಾತ್ರವಲ್ಲ, ಅವರ ನೋವನ್ನೇ ಸರ್ವನಾಶ ಮಾಡುವುದಾಗಿ ಹೇಳಿದ್ದಾರೆ. ಕವಯಿತ್ರಿಗೆ ದೀನದಲಿತರ ಬಗ್ಗೆ ಅಪಾರವಾದ ಕಾಳಜಿ ಇದೆ. ಆದ್ದರಿಂದ ಅವರು ದಲಿತರನ್ನು ನನ್ನವರು, ನಾನೇ ಆದವರು ಎಂದು ಹೇಳಿಕೊಂಡಿದ್ದಾರೆ. ಅವರಲ್ಲಿ ನಗುವನ್ನು ಮೂಡಿಸಬೇಕು ಎಂಬ ಆಸೆ ಕವಯಿತ್ರಿಯದು. ಅವರು ಪಡುತ್ತಿರುವ ಬವಣೆಯಿಂದ ಹೊರತಂದು ಕಷ್ಟವೆಂಬ ಹೊಗೆಯಲ್ಲಿ ಉಸಿರು ಕಟ್ಟಿ ನಳ ನರಳುತ್ತಿರುವವರನ್ನು ಪಾರು ಮಾಡಿ ಅವರು ಸುಖವಾಗಿ ನಗು ನಗುತ್ತಿರಬೇಕೆಂಬ ಆಸೆಯ ಕವಯಿತ್ರಿಯದಾಗಿದೆ. ಅವರ ಮೊಗದಲ್ಲಿ ನಗುವನ್ನು ಕಾಣಬೇಕೆಂಬ ಹಂಬಲ ಕವಯಿತ್ರಿಯದಾಗಿದೆ. ಕ್ರೋಧಗೊಂಡಿರುವ ಜ್ವಾಲಾಮುಖಿಯಾಗಿರುವ ಕವಯಿತ್ರಿ ಮನಸ್ಸು ಪ್ರಶಾಂತವಾಗಿ ನಗು ಮೂಡಬೇಕಾದರೆ ಮೊದಲಿಗೆ ಬಡವರ ಬದುಕು ಹಸನಾಗಬೇಕು ಹಾಗೂ ತಾವು ನಗು ನಗುತ್ತಲೇ ಇರುವುದಾಗಿ ಕವಯಿತ್ರಿ ಹೇಳಿದ್ದಾರೆ. ಅವರು ನಗುವ ಕೊನೆಯಿಲ್ಲದ ನಗು ಯಾವುದೆಂದರೆ ಆಕಾಶದಲ್ಲಿ ಕಾರ್ಮೋಡವನ್ನು ಕವಿಸುವ ನಗು, ಭೂಮಿಯಲ್ಲಿ ಬೆಳೆ ಬೆಳೆಯುವ ನಗು. ಹೀಗೆ ಮಳೆ ಬೆಳೆಗಳು ಸಮೃದ್ಧವಾಗಿರುವ ವನ ಜನಗಳೆಲ್ಲರೂ ಸಂತೋಷದಿಂದ ನಗು ನಗುತ್ತಾ ಬಾಳುವ ಸಮಯ ಬರುತ್ತದೆ. ಆಗ ಅವರೊಂದಿಗೆ ನಾನೂ ಕೂಡಿ ನಕ್ಕೇ ನಗುತ್ತೇವೆ ಎಂಬ ಕವಯಿತ್ರಿ ಎಂದು ಕವಯಿತ್ರಿ ಹೇಳಿರುವವರು. ಸಮಷ್ಟಿಯ ಹಿತದಲ್ಲಿ ತಮ್ಮ ನಗು ಅಡಗಿದೆ ಎಂಬುದನ್ನು ಕವಯಿತ್ರಿ ಇಲ್ಲಿ ವಿವರಿಸಿದ್ದಾರೆ. ಇಲ್ಲಿಗೆ ಒಮ್ಮೆ ನಗುತ್ತೇವೆ ಪದ್ಯದ ಸಾರಾಂಶ ಮುಗಿತಾ ಇದೆ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ YouTube ಚಾನಲ್ Viju smart ನೈನ್ಟೀನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ನಮಸ್ಕಾರ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಮಿತ್ರರೇ, ಸಹೃದಯ ಬಂಧುಗಳೇ.